ಹೆಣ್ಮಕ್ಳು ಇದ್ರಂದ್ರು ಒಬ್ಬರು ಈಗ ಓದ್ತಿದ್ದಾರೆ. 100% ಹೇಳ್ದಂಗೆ ಬೇರೆ ಯಾವುದಕ್ಕೆಲ್ಲ ಅವರು ಏನೋ ಇದ್ದಾರೆ ಅದಂಗ ಅವರಿಗೆ ಆಫೀಸ್ ನಾವು ಕೆಲಸ ಕೊಡೋಕೆ ಈಗ ನಾನು ಒಂದು ಭರವಸೆ ಕೊಡ್ತೀನಿ. ಶಾಸಕರ ಮುಖಾಂತರ ಅದು ನಾನು ನಿಮಗೆಲ್ಲರಿಗೂ ಹೇಳೋಕ್ಕೂ ಇಷ್ಟಪಡ್ತೀನಿ. ಮತ್ತೆ ಮುಂದಕ್ಕೆ ಅವರು ಇನ್ನೂ ಹಿರಿಯ ಮಗಳು ಅವರು ಏನೋ ಈಗ ಎಜುಕೇಷನ್ ಕಂಪ್ಲೀಟ್ ಮಾಡೋದಕ್ಕೆ ಅದನ್ನು ಶಿಕ್ಷಣ ವ್ಯವಸ್ಥೆ ಇಲಾಖೆ ನೋಡ್ಕೊಳ್ಳುತ್ತೆ. ಮುಂದಕ್ಕೆ ಆದಮೇಲೆ ಅವರು ಓದಕ್ಕೆ ಮುಂದಕ್ಕೆ ಇಂಟ್ರೆಸ್ಟ್ ಇದ್ರೆ ಅದಕ್ಕೂ ಸಪೋರ್ಟ್ ಮಾಡ್ತೀವಿ. ಇಲ್ಲ ಅವ್ರ ಕೆಲಸ ಬೇಕಿದ್ರೆ ಅದನ್ನು ನಾವು ಮುಂದಕ್ಕೆ ಇಲಾಖೆ ವತಿಯಿಂದ ಮಾಡ್ಕೊಡೋಕ್ಕೆ ರೆಡಿ ಇದ್ದೀವಿ. ಸರ್ಕಾರದಿಂದ ಏನು ಅವ್ರಿಗೆ ಫ್ಯಾಮಿಲಿಗೆ ಸೇರ್ಬೇಕಾಗಿರೋದು ಅಷ್ಟು ನಾವು ಅವ್ರು ಕೊಡೋಕ್ಕೆ ಈ ಸಂದರ್ಭದಲ್ಲಿ ನಾನು ನಿಮಗೆಲ್ಲ ಹೇಳ್ತೀನಿ. ಮಾಶಾಸನ ಈಗ 4,000 ರೂಪಾಯಿ ಇದೆ. ನೀವು ಶಾಸಕರ ಮುಖಾಂತರ ಈಗ ನಾವು ಏನಾದರೂ ಸರ್ಕಾರಕ್ಕೆ ಮನವಿ ಮಾಡಬೇಕಿದ್ರೆ ಖಂಡಿತಾಗಿ ನೀವು ನಿಮ್ದು ಏನು ಬೇಡಿಕೆ ಇದೆಯೋ ಅದನ್ನು ಮುಂದಕ್ಕೆ ನಾವು ತಗೊಂಡು ಹೋಗೋ ಸರ್ಕಾರಕ್ಕೆ ಮುಟ್ಟಿಸೋ ಜವಾಬ್ದಾರಿ ನಾವು ಇದ್ದೀವಿ. ಮಾಶಾಸನ 5 ವರ್ಷಕ್ಕೆ 4,000 ರೂಪಾಯಿ ಈಗ ಒಬ್ಬರಿಗೆ ಬರುತ್ತೆ ಮಿನಿಮಮ್ ತಿಂಗಳಿಗೆ.
ಒಬ್ಬರು ಮಾತಾಡಿ ಹಂಗೆ.
ತಿಂಗಳಿಗೆ 4,000, ಪ್ರತಿ ತಿಂಗಳು 4,000, 5 ವರ್ಷಕ್ಕೆ ನಾವು ಅದನ್ನ ಕೊಡ್ತೀವಿ. ಸರ್ಕಾರದಲ್ಲಿ ಈಗ 5 ವರ್ಷ ಆದೇಶ ಇದೆ. ಮುಂದಕ್ಕೆ ಏನಾದ್ರು ಆದೇಶ ಬಂದ್ರೆ ಅದ್ರ ತಕ್ಕಂಗೆ ನಾವು ಸ್ಪೆಷಲ್ ಕನ್ಸಿಡರೇಷನ್ ಮಾಡೋಣ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.